ಹೋಗ್ತಿದ್ದಿಲ್ರಿ ಸರ್. ಕಾಲೇಜ್ಗೆ ಹೋಗಾಗ ಅಲ್ಲೇ ರಾಮನಗೌಡ ಬಿರಾದಾರ್ ಅಂತೇಳಿ ಅವ್ರ ತಂಗಿ ಮಗಳು ಪೂಜಾ ಅಂತೇಳ್ರಿ. ಪೂಜಾನು ನನ್ನ ಮಗಳು ಕ್ಲಾಸ್ಮೇಟ್. ಆ ಕ್ಲಾಸ್ಮೇಟ್ ಆದಮೇಲೆ ಇವನ್ಗೆ ಇವಂಗ ಪರಿಚಯ ಮಾಡಿಕೊಟ್ಲಕ್ಕೆ. ಪರಿಚಯ ಆದಮೇಲೆ ನನ್ನ ಮಗಳಿಗೆ ಅವಂಗೆ ಒಂದು ವರ್ಷ ಅಷ್ಟೇ ಪರಿಚಯ ರೀ. ಒಂದು ವರ್ಷ ಅಷ್ಟೇ ಪರಿಚಯ ರೀ. ಒಂದು ವರ್ಷ ಆದಮೇಲೆ ಇವನು ಟಾರ್ಚರ್ ಕೊಡಕತ್ತ ನನ್ನ ಮಗಳಿಗೆ. ನಾ ಹೇಳ್ದಂಗೆ ಡ್ರೆಸ್ ಹಾಕೋಬೇಕು, ಇಲ್ಲ ನನ್ನ ಮಗಳಿಗೆ ನಾವೇ ಕೈ ಮಾಡಲಿಲ್ಲ, ಅವನು ಒಂದೇಟೇನ ಹೊಡೆದಂತ. ಆಮೇಲೆ ನನಗೆ ಯಾಕೆ ಹೊಡೆದಿ, ಏ ನಾ ಹೇಳ್ದಂಗೆ ಇರ್ಬೇಕು ನೀನು, ನೀ ಹೇಳ್ದಂಗೆ ನಾ ಇರಂಗಿಲ್ಲ ಅಂದ. ನಮ್ಮಪ್ಪ ನಮ್ಮ ಹೆಂಗಿರ್ದ ನಾವು ಹಾಗೆ ಇರೋದು ಅಂದ. ಆಮೇಲೆ ಅವನ ಮೊಬೈಲ್ ತೆಗೆದು ನೋಡಿದಾಗ ಎರಡು ಹುಡುಗರು ಅನ್ಯಾಯ ಆಗಿದ್ದು ಗೊತ್ತಾಯ್ತು ಆಕಿಗೆ, ಹುಡುಗಿಯರಿಗೆ ಎರಡು. ಅದು ಗೊತ್ತಾದ್ಮೇಲೆ ಇವನ್ನೆಲ್ಲ ಹಿಂಗೈತಲ್ಲ ಅಂತ ನನ್ನ ಮಗಳು ಅದನ್ನ ಸರ್ಕೊಂಡ್ಲ್ರಿ. ಅದು ಮನ್ಯಾಗೂ ಹೇಳಿಲ್ರಿ ಆಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಮೇಲೆ ಅವರಪ್ಪ ಫೋನ್ ಮಾಡಿದಾರಿ, ನನ್ನ ನನ್ನ ಮಗ ನೀಚದಾನ, ನನ್ನ ಮಗ ಚಲೋ ಇಲ್ಲ, ನಿಮ್ಮ ಮಗಳನ್ನ ನೀವು ಕಾಪಾಡ್ಕೋಬೇಕು ಅಂತ ನಮಗೆ ಫೋನ್ ಮಾಡಿದ. ಆ ಪ್ರಕಾರ ನಾವು ನನ್ನ ಮಗಳಿಗೆ ಕರೆದು ಕೇಳಿದ್ವಿ. ಹೌದಮ್ಮ ಹಿಂಗ ಅಂದು ಅವ್ರ ಕಾಕಾಗ ತೆಕ್ ಬಡ್ದು ಅಳಾಕತ್ತಳ್ರಿ. ಆಯ್ತಮ್ಮ ಇನ್ನು ಹುಷಾರಿರು ನೀನು ಅಂತೇಳಿ ನಾವು ಅಷ್ಟಕ್ಕೆ ಅವ್ರ ಅವ್ರ ಪಾಡಿಗೆ ನಾವು ಅದು ನಾವು ಈಕೆ ನಾನು ಬಿಟ್ಲಲ್ಲ, ಈಕೆ ನಾನು ಬಿಟ್ಲಲ್ಲ ಅಂತ ನನ್ನ ಮಗಳಿಗೆ ಟಾರ್ಚರ್ ಕೊಡಕತ್ತ. ಈಗ ಆಕಿಗೆ ನನ್ನ ಮಗಳಿಗೆ ವಿಡಿಯೋ ಕಾಲ್ ಮಾಡೋದು, ಏ ನಿಮ್ಮ ಅಪ್ಪ ಹೊಕ್ಕ ನೋಡೀಗ, ಈಗ ಸಾಯ್ ಬಿಡಿತು ನೋಡಿ ಸದ್ದ ನಿಮ್ಮ ಅಪ್ಪ ಸ್ಕೂಟಿ ತೊಗೊಂಡು ಹೊಂಟಾನೀಗ, ನಾ ಸಾಯ್ ಬಿಡಿತು ನೋಡು ಅನ್ನೋದು. ನೀ ನನ್ನ ಪ್ರೀತಿ ಮಾಡ್ತೀವೋ ಇಲ್ಲೋ, ಇಲ್ಲ ಅನ್ಬೇಕೋ ಹ್ಞೂ ಅನ್ಬೇಕು. ತಂದೆ ಬೇಕಂದ್ರೆ ಒಲ್ಲೆ ಅನ್ಬೇಕು, ಹ್ಞೂ ಅನ್ಬೇಕು. ತಂದೆ ಬ್ಯಾಡ ಅಂದ್ರೆ ಅವನ್ನ ಇದು ಮಾಡ್ಬೇಕು. ಆಮೇಲೆ ಅವ್ರ ಕಾಕ ಹೋಗ್ತಿರ್ಬೇಕಾದ್ರ ಅವ್ರ ಕಾಕಾಗೂ ಹಾಗೆ, ನಿಮ್ಮ ಕಾಕ ಹೊಂಟ ನೋಡಿಲ್ಲ, ನಾ ಹೊಡೆಯವನೇ ನಾ ಮಾಡವನೇ. ಆಮೇಲೆ ಒಂದಿನ ಮಂಗಲ ಭವನಕ್ಕ ಬಂದನ್ರಿ ಡೈರೆಕ್ಟ್ ನಮ್ಮ ಮೈದ್ನಾಗ, ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಡ್ತಿರೋ ಇಲ್ಲ ಅಂತ ಚಾಕು ಹಾಕಾಕ ಬಂದನ್ರಿ. ಆಮೇಲೆ ಇಷ್ಟಾದ್ಮೇಲೆ ಅವರು ಅವ್ರ ಅಪ್ಪಗ ಕರ್ಸಿದ್ವಿ, ಅವ್ರಿಗೆ ಕೆಲವು ಅವ್ರ ಹಿರಿಯರಿಗೆ ಎಲ್ಲ ಕರ್ಸಿದ್ವಿ, ಹೇಳಿದ್ವಿ ಕೇಳಿದ್ವಿ. ಇದೊಂದು ಎರಡು ಮೂರು ತಿಂಗಳ ಸೈಲೆಂಟ್ನು ಆಯ್ತು. ಅವ್ರ ಪಾಡಿಗೆ ಅವ್ರಿದ್ದು, ಇವ್ರ ಪಾಡಿಗೆ ಇವ್ರಿದ್ರು. ಇದು ದೀಡ್ ವರ್ಷ ಕಳೀತ್ರಿ. ಇದು ದೀಡ್ ವರ್ಷ ಕಳೆದಿಂದ ಅವ್ರ ಪಾಡಿಗೆ ಅವ್ರಿದ್ರು, ಇವ್ರ ಪಾಡಿಗೆ ಇವ್ರಿದ್ರು. ಆಮೇಲೆ ಏಕಾಏಕಿ ನಾವು ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ ರೀ ಸರ್. ಹಾಂ, ಇದು ಸಿರಟ್ಟಿಗೆ ಹೋಗಿದ್ವಿ ರೀ. ಸಿರಟ್ಟಿಗೆ ಹೋಗಿ ನಾವು ಬಂದ್ವಿ ರೀ. ಬಂದ ಮೇಲೆ ಏ ನೀವು ದೇವಸ್ಥಾನಕ್ಕೆ ಹೋಗ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಮತ್ತು ದೇವಸ್ಥಾನಕ್ಕೆ ಹೋಗ್ಬಾರ್ದ್ರಿ ಸರ. ದೇವಸ್ಥಾನಕ್ಕೆ ಹೋದ್ವಿ, ಏ ನಮ್ದು ಏನು ಮಾಡಿದ್ರಿ ನೀವು, ನಾವೇನು ಮಾಡೋನು, ಏ ನಾ ಮನೆಗೆ ಬರ್ತೀನಿ. ಯಾಕಪ್ಪ ಯಾಕೆ ಬರ್ತೀನಿ ಮನೆಗೆ, ಏನು ಕೆಲಸ ಅದ ಅಂತೀವ್ರು. ಏ ನಾ ಬರವನೆ, ಈಗ ಕೇಳಿದ್ರಲ್ರಿ ಸರ್, ನಾ ಬರವನೆ, ನಾ ಮಾಡೋಣ ಬರೋಣ, ಈಗಂತೂ ಬೇಡಪ್ಪ ಮಂದಿ ಅದಾರ, ನಾ ಆಮೇಲೆ ನಾ ಮಾತಾಡ್ತೀನಿ ಅಂತ ನಮ್ಮ ಮೈದ್ನ ಹೇಳ್ದ. ಏ ಆದರೂ ನಾ ಬರ್ತೀನಿ ಬರ್ತೀನಿ ಅಂತ ಜೋರಾ ಜೋರಿ ಮಾಡಿ ಮನೆಗೆ ಬಂದನ್ರಿ. ಬಂದು ಅದು ಕ್ಯಾನ್ ಹಿಡ್ಕೊಂಡೇ ಬಂದಿದ್ದ ಅವನು ಬರ್ಬೇಕಾದ್ರೆ. ಏ ಇದೇನು ಇದೇನು ಅಂತ ನಮ್ಮ ಮೈದ್ನ ಕೇಳಿದಾಗ ಅದು ಏಕಾಏಕಿ ಬಂದು ಮೈ ಮೇಲೆಲ್ಲ ಉಗ್ಗಿಬಿಟ್ಟಾರಿ.
ಬೆಂಕಿ ಹಚ್ಚಿದ.
ಅದು ಪೆಟ್ರೋಲ್ ಐತ್ರಿ ಸರ್. ಉಗ್ಗಿದ ಉಗ್ಗಿದ ಕೂಡ್ಲೆ ಅದು ಹ್ಯಾ ಅವನ ಕಡೆ ಮತ್ತೆ ಅದು ಎಲ್ಲ ರೆಡಿನ ಉಗ್ಗಾಕ್ ಬಂದಾರಪ್ಪ ಅಂದಮೇಲೆ ಎಲ್ಲ ರೆಡಿನ ತಂದಿರ್ತಾರಲ್ರಿ ಸರ್. ಇವ್ರು ನಮಗೆ ಉಗ್ಗಾಕ್ ಬಂದಾರ, ನಾವು ಅವ್ರಿಗೆ ಬಲಿ ಆಗಬೇಕು ಅಂತ ನಮಗೇನು ಆಸೆ ಇರುತ್ತಾ ಸರ್? ಹಾಂ, ನಮಗೇನು ಆಸೆ ಇರುತ್ತಾ?
ಬೆಂಕಿ ಹಚ್ಚಿದ ಬೆಂಕಿ ಹಚ್ಚಿದ ಯಾರ್ಯಾರಿಗೆ ಹತ್ತಮ್ಮ ಅದು?
ಬೆಂಕಿ ಹಚ್ಚೇ ಬಿಟ್ಟನ್ರಿ. ಅದು ಅದು ನಮ್ಮ ತಂಗಿಗೆ ಹತ್ತಿರಿ, ನಮ್ಮ ಇದನ್ನಾಗ ಹತ್ತು, ನಮ್ಮಲ್ಲಿ ಒಬ್ಬ ಕೆಲಸ ಮಾಡೋ ಲೇಬರ್ಗೆ ಹತ್ತಿರಿ, ಮತ್ತು ಅವಂಗೂ ಹತ್ತಿರಿ.
ಅವಂಗೂ ಹತ್ತಿ.
ಮತ್ತು ಅವಂಗೇನು ಬಿಡ್ತೈತ್ರ ಸರ?
ಪೆಟ್ರೋಲ್ ರೀ ಅದು. ಮತ್ತು ಮನ್ಯಾಗ ನಾವೆಲ್ಲ ಒಳಗಿದ್ವಲ್ಲ, ಹಂಗೆ ಓಡಿ ಬಂದು ಮತ್ತು ಬೋರೆಲ್ಲ ಚಲೋ ಮಾಡಿ ಪೈಪ್ ಹಿಡಿದು ನಾವು ನೀರು ಆರಿಸಿದ್ವಿ. ಭಾಳ ಅಂದ್ರೆ ನಮ್ಮ ಮೈದ್ನಗ ನಮ್ಮ ಲೇಬರ್ಗೆ ಭಾಳ ಸೀರಿಯಸ್ ಐತ್ರಿ ಸರ್. ದಯವಿಟ್ಟು ಮಾಧ್ಯಮದ ಮುಂದೆ ಕೈ ಮುಗಿದು ಕೇಳ್ಕೊಂತೀನಿ, ನಂಗೆ ನ್ಯಾಯ ಕೊಡಿಸ್ಕೊಡಿ. ಇವನು ಮೇನ್ ಟಾರ್ಗೆಟ್ ಅಂದ್ರೆ ನನಗೆ ಬರೇ ಇಬ್ಬರು ಹೆಣ್ಮಕ್ಳು ಅದಾರ, ಗಂಡು ಮಕ್ಕಳಿಲ್ಲ. ನನ್ನ ಆಸ್ತಿಗೆ ಆಸೆ ಪಟ್ಟು ನನ್ನ ಮಗಳಿಗೆ ಹಿಂಗೆ ಮಾಡ್ದ.
ಅವ್ರು ಏನು ಆರೋಪ ಮಾಡ್ಯಾರ, ಅವ್ರ ಮನೆಗೆ ಕರೆಸ್ಕೊಂಡಿದ್ದಾರೆ ಅಂತ.
ನೋ ಸರ್, ನಾನು ರೆಕಾರ್ಡ್ ತೋರಿಸ್ತೀನಿ ರೀ ಸರ್, ರೆಕಾರ್ಡ್ ತೋರಿಸ್ತೀನಿ ರೀ ಸರ್.
ಹ್ಞೂ, ಅಲ್ಲ ಅಲ್ಲ, ಆಯ್ತು ಆಯ್ತು, ಹೇಳಮ್ಮ.
ನಿಮಗೆ ಎಲ್ಲ ಮಾಧ್ಯಮಕ್ಕೂ ನಾನು ತೋರ್ ಹಾಂ ತೋರಿಸ್ತೀನಿ ರೀ ಸರ್.
ಬಿಡ್ರಿ, ತೋರಿಸಿ. ಹ್ಞೂ
ನಾವಂತೂ ಕರ್ಸಿಲ್ರಿ ಸರ್.
ಹ್ಞೂ
ಅವನಾಗಲಿ ಬಂದಾನ, ಅವನಾಗಲಿ ಹಾಕ್ಯಾನ, ಅವ ಹಾಕ್ತಾನ, ನಾವು ಹಾಕಿಸ್ಕೋಬೇಕು, ಎಲ್ಲರೂ ಸುಟ್ಕೊಂಡು ಸಾಯ್ಬೇಕು ಅಂತೇಳಿ ನಾವೇನು ಬೇಡ್ಕೊಂಡಿರಂಗಿಲ್ಲ ಸರ್. ಅವ್ನು ಕುಂತ ಏನೋ ಮಾತಾಡಕ್ಕೆ ಬಂದಿರ್ಬೋದು ಅಂತೇಳಿ ನಾವು ತಿಳ್ಕೊಂಡಿದ್ವಿ ರೀ ಸರ್. ಅವನು ಅವನು ಹಿಂಗೆ ಮಾಡ್ತಾನಂತ ನಾವು ಅನ್ಕೊಂಡಿದ್ದಿಲ್ಲ.
ಈ ಥರ ಆಗಬಾರ್ದು ಹೆಣ್ಮಕ್ಳು ಏನು
ಹಾಂ, ಇನ್ನೊಮ್ಮೆ ಈ ಥರ ಹೆಣ್ಮಕ್ಳಿಗೆ ಯಾರಿಗೂ ಆಗಬಾರ್ದು. ಯಾಕಂದ್ರೆ ಜಗತ್ನಾಗ ಹೆಣ್ಣು ಹಡಿದವರು ಅದಾರ, ಗಂಡು ಗಂಡು ಹಡಿದವರು ಅದಾರ. ಮತ್ತು ಈಗ ಹುಬ್ಳ್ಯಾಗ ಎರಡು ಕೇಸ್ ಅದು, ಎರಡು ಅದು ಅವು ಇದೇ ಕೇಸಲ್ಲ ಸರ್. ಒಂಬತ್ತು ತಿಂಗಳು ಹೊತ್ತು ಹಡ್ದಿರ್ತಾರ, ಇಪ್ಪತ್ತು ವರ್ಷ ಗಂಟ್ಲೆ ಬೆಳೆಸಿರ್ತಾರ. ಇಂಥವ್ರ ಕೈಯಾಗ ಕೊಡಾಕ ಸರ್ ನಾವು ಬೆಳೆಸಿರೋದು. ನ್ಯಾಯ ಕೊಡಿಸಿ ಸರ್, ನಮಗೆ ನ್ಯಾಯ ಕೊಡಿಸ್ರಿ, ಕೊಡಿಸ್ರಿ ನಮಗೆ ನ್ಯಾಯನ.
ನಿಮ್ಮ ನಿಮ್ಮ
ಅವ್ರ ಅಪ್ಪನು ಸುಮಾರು ಅದನ್ರಿ, ಅವ್ರ ಅಪ್ಪರೇನು ಸಾಚೇನ್ರಿ, ಅವ್ರ ಅಪ್ಪನು ಚಲೋ ಇಲ್ಲ, ಅವ್ರ ಅಪ್ಪನು ಅವನು ನೀಚನ ರೀ.
ಅಂದ್ರೆ ಅವನು
ನಿಮ್ಗೆ ಅನ್ಯಾಯ ಮಾಡ್ಯದ,
ನಮಗ ನ್ಯಾಯ ಮಾಡಿದನ್ರಿ. ಈ ಕಡೆ ತೊಟ್ಲುನು ಚುಟುದು, ಮಗುನು ತೊಟ್ಲುನು ತುಗುದು, ಮಗುನು ಚುಟುದು ರೀ. ತಂದೆ ಮಗ ಇಬ್ರು ಒಂದೇ ರೀ ಸರ್ ಅವರು. ಯಾಕ ನಮ್ದು ಆಸ್ತಿ ಬರುತ್ತಲ್ರಿ ಸರ. ಕೆಲವು ಮಂದಿ ಅಂತಿದ್ರೆ ಏ ಬಿಡಬ್ಯಾಡ್ರು, ಅದು ಆಸ್ತಿ ಬರ್ತೈತಿ ನಿಮ್ಗೆ ಅಂತಿದ್ರಂತ್ರಿ ಸರ್. ಆಸ್ತಿಗಾಗ್ಲಿ ನನ್ನ ಮಗಳನ್ನ ನಮಗೆ ಹಿಂಸೆ ಕೊಟ್ರಲ್ರಿ ಸರ್. ನಾವು ಮರ್ಯಾದೆಗೋಸ್ಕರ ಬದುಕಿದವ್ರಿ ಸರ್. ನಾವು ಮರ್ಯಾದೆ ಕಳದ್ನಲ್ರಿ ಸರ.
ಮರ್ಯಾದೆನೇ ಕಳೆದು
ಈ ಮರ್ಯಾದೆ ಪ್ರಶ್ನೆ ಇಲ್ರಿ ಸರ್. ನಮ್ಮ ಮೈದ್ನ ಸಾವು ಬದುಕಿನ ನಡುವೆ ಹೋರಾಡಕತ್ತೇನಲ್ರಿ ಸರ್. ಅದಕ್ಕೆ ಹೆಂಗ್ರಿ ಸರ್, ಅದಕ್ಕೆ ಹೆಂಗ್ರಿ ಸರ್ ಹೇಳ್ರಿ.
ಅವ್ನು ಇಷ್ಟೆಲ್ಲ ಟಾರ್ಚರ್ ಕೊಟ್ಟು ನೀವು ಕಂಪ್ಲೇಂಟ್ ಏನಾರ ಮಾಡಿದ್ರೇನ್ರಿ?
ಕಂಪ್ಲೀಟ್ ಅಂದ್ರೆ ಅವ್ರಿಗೆಲ್ಲ ಹಿರಿಯರಿಗೆ ಹೇಳಿದ್ವಲ್ರಿ ಸರ್.
ಮರ್ಯಾದೆ ಸಲುವಾಗಿ ಸುಮ್ಮನೆ
ಮರ್ಯಾದೆ ಸಲ ನಾವು ಸುಮ್ಮದ್ವಿ ಅಷ್ಟೇ ರೀ. ಆ್ಯಕ್ಚುಲಿ ನಾವು ಮಾಡಬೇಕಾಗಿತ್ತು, ನಮ್ಮ ತಪ್ಪೇ ಅದು, ಮಾಡಬೇಕಾಗಿತ್ತು. ನಾವು ಅವ್ರ ಮನ್ಯಾಗೆಲ್ಲ ಹಿರಿಯರಿಗಿಟ್ಟಿದ್ವಿ, ಅವ್ರ ಸಂಬಂಧಿಕರ, ಅವರು ದೊಡ್ಡ ರಾಜಕೀಯ ವ್ಯಕ್ತಿನೇ ಇದ್ರಿ ಅವರು. ಅವ್ರ ಕಿವಿ ಮ್ಯಾಗ ಇಲ್ಲಮ್ಮ ನಾವು ಹೇಳ್ತೀವಿ, ಕರೆಸ್ತೀವಿ. ಆಮೇಲೆ ಅವ್ರ ಒಂದು ಬಾಂಡ್ ಸತೆ ಮಾಡಿಸಿದ್ರಿ ಸರ್ ಅವ್ನಿಗೆ.
ಹ್ಞೂ
ಬಾಂಡ್ ಮ್ಯಾಗ ಅವನ್ನೆಲ್ಲ ಬರ್ದ, ಇನ್ನು ಮುಂದೆ ನಾನು ಆಕಿ ತಂಟ್ಯಾಕ ಹೋಗಂಗಿಲ್ಲ, ಆಕಿಗೆ ನಾ ಟಾರ್ಚರ್ ಕೊಡಂಗಿಲ್ಲ, ಆಕಿ ಪಾಡಿಗೆ ಆಕಿ ಇರಲಿ, ನಮ್ಮ ಪಾಡಿಗೆ ನಾ ಇರ್ತೀನಿ ಅಂತ ಹೇಳಿ ಅದ್ರ ಸಹಿ ಸತ್ಯಾಗ ಮಾಡ್ಯಾನ್ರಿ ಸರ್ ಅವನು.
ಹ್ಞೂ
ಅದನ್ನ ನಾವು ಪೊಲೀಸ್ ಸ್ಟೇಷನ್ ನಾವು ಕೊಟ್ಟಿವಿ, ಕೋರ್ಟಿಗೆ ಸಬ್ಲಿ ಇದು ಆಕೈತ್ರಿ ಸರ್. ನಮಗೆ ಮಾಧ್ಯಮದ ಮುಂದೆ ಕೈ ಮುಗಿದು, ನೀವೆಲ್ಲ ನನ್ನ ಅಣ್ಣ ತಮ್ಮರಿದ್ದಾಗೆ ಕೈ ಮುಗಿದು ಕೇಳ್ಕೊಂತೀನಿ. ನಮ್ಮ ಮನೆಯವ್ರನ್ನ ಒಳಗಡೆ ಕುಂದ್ರಿಸ್ಯಾರ, ನಾನು ಒಬ್ಬೇ ಕೇಳ್ತೀನಿ, ನನಗೆ ದಯವಿಟ್ಟು ನಮ್ಮ ಮನೆಯವ್ರನ್ನ ಹೊರಗಡೆ ಕಳಿಸು, ನ್ಯಾಯ ಬೇಕು ನನಗೆ.
ನ್ಯಾಯ ಬೇಕು. ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ರೇಖಾ ಪರಶುರಾಮ್ ಮದರಿ ಅಂತ.
ಓಕೆ,
ನಿಮ್ಗೆ ಕಸಿ ಯಾಕಂದ್ರೆ ಇದು ಮಾಡಿದ್ದು ಆಸ್ತಿ ಸೊಲಗ ಮಾಡ್ಯಾನ್ರಿ ಸರ, ಆಸ್ತಿ ಸೊಲಗ ಮಾಡ್ಯಾನ.
ಎಸ್, ಆಯ್ತು.
ಅಲ್ಲ, ಇದನ್ನ ನೋಡಿದ್ರಿ ಈಗ ಹೆಣ್ಮಕ್ಳು.
ಹಾಂ ಸರ್.
ನಡೆಯೋದೇ.
ಹಾ, ಹೆಣ್ಣು ಹಡಿಯೋದ ತಪ್ಪ್ರಿ ಸರ್. ಯಾಕೆ ನಾವು ಹಡೋದು ಇಂಥವ್ರ ಕೈಯಾಗ ಕೊಡ್ಬೇಕಲ್ಲ, ನಾವು ಹಡೋದು ಇಂಥವ್ರ ಕೈಯಾಗ ಕೊಡ್ಬೇಕಲ್ಲ. ನನಗೇನು ಜಲ್ದಿ ಮಕ್ಕಳಾಗ್ಲಿಲ್ರಿ ಸರ್, ಹತ್ತು ವರ್ಷಕ್ಕೆ ಮಕ್ಕಳಾಗ್ಯಾವ್ರಿ ಸರ್. ನನಗೆ ನನಗೆ ಹೊಟ್ಟೆ ಉರಿದಂಗ ಯಾರಿಗೂ ಉರಿಯಂಗಿಲ್ಲ ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನನಗೆ ನ್ಯಾಯ ಕೊಡಿಸಿ, ನಮ್ಮ ಮನೆಯವ್ರನ್ನ ಹೊರಗಡೆ ಕಳಿಸ್ರಿ. ನಿಮ್ಮ ಮಾಧ್ಯಮಕ್ಕೆ ಸಾಷ್ಟಾಂಗ ನಮಸ್ಕಾರ ಸರ್.